ಹೆಬ್ರಿ ಪೊಲೀಸ್ ಠಾಣೆಯಲ್ಲಿ ತೆರೆದ ಮನೆ ಮಾಹಿತಿ ಕಾರ್ಯಕ್ರಮದಡಿಯಲ್ಲಿ ಹೆಬ್ರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಗೆ ಬಾಲ್ಯ ವಿವಾಹ, ಲೈಂಗಿಕ ಶೋಷಣೆಯನ್ನ ತಡೆಗಟ್ಟುವುದು ಮತ್ತು ರಸ್ತೆ ಸಂಚಾರ ಸುರಕ್ಷತೆ ಬಗ್ಗೆ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಹೆಬ್ರಿ ಪೊಲೀಸ್ ಠಾಣೆಯ ತನಿಖಾಧಿಕಾರಿ Malesh Gowda, A S I Ram Prabhu, beat police Shankar ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನ ನೀಡಿದರು. ಶಾಲೆಯ ಶಿಕ್ಷಕಿಯರಾದ ಪೂರ್ಣಿಮಾ ಮತ್ತು ಶುಭಶ್ರೀ ಬಲ್ಲಾಳ್ ಉಪಸ್ಥಿತರಿದ್ದರು.
ಇದರಲ್ಲಿ ಕೇಳ್ತದಲ್ಲ,
ಇದರಲ್ಲಿ ಕೇಳಿಸ್ತದೆ. ಅಂದ್ರೆ ಇದು ನಮ್ಮ ಹತ್ರ ಇರ್ತದೆ, ಇದು ಇನ್ನು ದೂರ ಇರ್ತದೆ. ಅಂದ್ರೆ ಇದರ ರೇಂಜು ವೇರಿಯೇಷನ್ ವೇರಿಯೇಷನ್ ಆಗ್ತದೆ. ಯಾರಾದರೂ ಟ್ರೈ ಮಾಡ್ಬೋದು ಅಂದ್ರೆ ಮಾಡ್ಬೋದು. ಈ ಕಳ್ಳರಿಗೆ ಹಾಕ್- ಹಾಕ್ತೀವಿ. ಆ, ಇದ್ರ ಇದು ಯಾರಿಗೆ ಹಾಕೋ ಪರಿಸ್ಥಿತಿ ಬರೋದು ಬೇಡ, ಬಟ್ ಇನ್ನೊಬ್ಬರಿಗೆ ಹಾಕೋ ಪರಿಸ್ಥಿತಿ ಬರಲಿ. ಅಂದ್ರೆ ನೀವು ಪೊಲೀಸ್ ಆಗಿ ಹಾಕೋ ಪರಿಸ್ಥಿತಿ ಬರಲಿ, ನಿಮ್ಗೆ ಯಾರಿಗೆ ಹಾಕೋ ಪರಿಸ್ಥಿತಿ.
ಅದು ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಆ ಎಲ್ಲೆಲ್ಲ ಆಯಿಲ್ ಬಿಡಬೇಕು, ಅಲ್ಲೆಲ್ಲ ಆಯಿಲ್ ಬಿಡಬೇಕಾಗ್ತದೆ. ಇನ್ನ ಕಾನೂನು ಕ್ರಮ ಸರ್ಕಾರ ಕೈಗೊಳ್ಳಲಿಕ್ಕೆ ಆದೇಶ ಮಾಡಿದೆ.
ಒಂದಿಷ್ಟು ಜನ ಉರಿ ಮಕ್ಕಳು ಎಂತ ತೆಗೆ ಕೆಳಗೆ.
ಹಾಗೆ ದುಶ್ಚಟ ಮುಟ್ಟಿದಾಗ ಅಥವಾ ಕಿರುಕುಳ ಕೊಟ್ಟಿದಾಗ ಏನಾದರೂ ಸಣ್ಣ
ಸ್ವಲ್ಪ ನಮಗೆ ವಿವರವನ್ನು ಹೇಳ್ತೇನೆ ನಾನು. ಈಗ ನಿಮಗೆ.
ಕಾನೂನಲ್ಲೇ ಹೇಳ್ತೇವೆ, ಹದಿನೆಂಟು ವರ್ಷದೊಳಗಿನವರಿಗೆ ನಾವು ಮಗು ಅಂತ ಕರಿತೇವೆ ನಮ್ಮ ಪೊಲೀಸ್ ಭಾಷೆಯಲ್ಲಿ.
ಒಂದು ಏನ.